ನಮಸ್ಕಾರ, welcome to Geeta Sandesha YouTube channel. Shrimad Bhagavad Gita ಅಧ್ಯಾಯ 1 ಅರ್ಜುನ ವಿಷಾದ ಯೋಗ 20ರಿಂದ 22ರವರೆಗಿನ ಶ್ಲೋಕಗಳ ಕನ್ನಡಾನುವಾದ ಹಾಗೂ ಭಾವಾರ್ಥ ತಿಳಿಯೋಣ. ಕಳೆದ ಸಂಚಿಕೆಯಲ್ಲಿ ಭೀಷ್ಮ, ಕೃಷ್ಣ, ಅರ್ಜುನಾದಿ ಎರಡೂ ಪಕ್ಷದವರು ಶಂಖನಾದವನ್ನು ಗೈದು ಯುದ್ಧಕ್ಕೆ ಸಜ್ಜಾದರು ಎಂಬುದನ್ನು ತಿಳಿದುಕೊಂಡಿದ್ದೆವು. ಮುಂದೇನಾಯಿತು ನೋಡೋಣ ಬನ್ನಿ. ಅಥ ವ್ಯವಸ್ಥಿತಾನ್ ದೃಷ್ಟ್ವಾ ಧಾರ್ತರಾಷ್ಟ್ರಾನ್ ಕಪಿಧ್ವಜಃ ಪ್ರವೃತ್ತೇ ಶಸ್ತ್ರಸಂಪಾತೆ ಧನುರುದ್ಯಮ್ಯ ಪಾಂಡವಃ ಹೃಷೀಕೇಶಂ ತದಾ ವಾಕ್ಯಂ ಇದಮಾಹ ಮಹೀಪತೆ. ಅರ್ಜುನ ಉವಾಚ ಸೇನಯೋರುಭಯೋರ್ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ ಯಾವದೇತಾನ್ ನಿರೀಕ್ಷೇಹಂ ಯೋದ್ಧುಕಾಮಾನವಸ್ಥಿತಾನ್ ಕೈರ್ಮಯಾ ಸಹ ಯೋದ್ಧವ್ಯಂ ಅಸ್ಮಿನ್ ರಣಸಮುದ್ಯಮೇ. ಓ ದೊರೆಯೇ, ಕಪಿಧ್ವಜನಾದ ಅರ್ಜುನ ಧಾರ್ತರಾಷ್ಟ್ರರು ಸಜ್ಜಾದದ್ದನ್ನು ಕಂಡು ಹೋರಾಟಕ್ಕೆ ತೊಡಗಲು ತನ್ನ ಬಿಲ್ಲನ್ನು ಅಣಿಗೊಳಿಸಿ ಕೃಷ್ಣನನ್ನು ಕುರಿತು ಈ ಮಾತನ್ನು ಹೇಳಿದನು. ಹೇ ಅಚ್ಯುತ, ನನ್ನ ರಥವನ್ನು ಎರಡೂ ಸೈನ್ಯಗಳ ಮಧ್ಯದಲ್ಲಿ ನಿಲ್ಲಿಸು. ಯುದ್ಧ ಮಾಡಲು ಸನ್ನದ್ಧರಾಗಿರುವ ಈ ವಿಪಕ್ಷದ ಯೋಧರನ್ನು ಮತ್ತು ಘೋರ ಯುದ್ಧ ಸ್ಪರ್ಧೆಯಲ್ಲಿ ನಾನು ಯಾರ ಯಾರೊಡನೆ ಹೋರಾಡಬೇಕು ಅವರನ್ನು ನೋಡಲು ಸಾಧ್ಯವಾಗುವಂತೆ ರಥವನ್ನು ನಿಲ್ಲಿಸು ಎಂದು ಹೇಳಿದನು. ಭಾವಾರ್ಥ, ಇನ್ನೇನು ಯುದ್ಧ ಪ್ರಾರಂಭವಾಗುತ್ತದೆ ಎನ್ನುವಾಗ ಕಪಿಧ್ವಜನಾದ ಅರ್ಜುನ ತನ್ನ ಧನಸ್ಸನ್ನು ಎತ್ತಿಕೊಂಡು ಯುದ್ಧಕ್ಕೆ ಸನ್ನದ್ಧನಾದ ಅಂತ ಶ್ಲೋಕ 20ರಲ್ಲಿ ಹೇಳುತ್ತೆ. ಇಲ್ಲಿ ಕಪಿಧ್ವಜನಾದ ಅರ್ಜುನ ಅಂದರೆ ಅರ್ಜುನ ಕುಳಿತಿರುವಂತಹ ವಿಶೇಷ ರಥದಲ್ಲಿರುವ ಧ್ವಜದಲ್ಲಿ ಆಂಜನೇಯ ಉಪಸ್ಥಿತನಿದ್ದ. ನೋಡಿ, ಎಲ್ಲಿಯ ತ್ರೇತಾಯುಗ, ಎಲ್ಲಿಯ ದ್ವಾಪರಯುಗ. ಇದಕ್ಕೂ ಒಂದು ಕತೆ ಇದೆ. ಆಂಜನೇಯ ವಾಯುಪುತ್ರ, ವಾಯುದೇವರ ಇನ್ನೊಂದು ರೂಪ ಭೀಮಸೇನ. ಒಮ್ಮೆ ಭೀಮಸೇನ ಸೌಗಂಧಿಕ ಪುಷ್ಪ ತರಲು ಹೊರಟಾಗ ಹನುಮಂತ ತನ್ನ ಬಾಲದಿಂದ ಭೀಮನನ್ನು ತಡೆದಿದ್ದ. ಆ ಸಂದರ್ಭದಲ್ಲಿ ನಡೆದ ಘಟನೆಯಲ್ಲಿ ಹನುಮಂತನು ಭೀಮಸೇನನಿಗೆ ತಾನು ವಿಶೇಷವಾಗಿ ಅರ್ಜುನನ ರಥದಲ್ಲಿ ಇರುವಂತಹ ಧ್ವಜದಲ್ಲಿ ಕುಳಿತು ಮಹಾಭಾರತದ ಯುದ್ಧ ಮುಗಿಯುವವರೆಗೂ ಕಾಯುತ್ತೇನೆ ಎಂದು ಮಾತು ಕೊಟ್ಟಿದ್ದ. ಹಾಗಾಗಿ ಇಲ್ಲಿ ಕಪಿಧ್ವಜ ಎಂಬ ಪದ ಉಲ್ಲೇಖವಾಗಿದ್ದು. ಇಲ್ಲಿ ಇನ್ನೊಂದು ರೀತಿಯಲ್ಲೂ ವಿಶ್ಲೇಷಿಸಬಹುದು. ರಾಮಾಯಣದಲ್ಲಿ ಆಂಜನೇಯ ರಾಮನ ಪಕ್ಷದಲ್ಲಿದ್ದ, ಆಗ ಶ್ರೀರಾಮ ವಿಜಯಿಯಾದ. ಇಂದು ಶ್ರೀರಾಮನೇ ಶ್ರೀಕೃಷ್ಣ, ಆತನೇ ಸಾರಥಿ. ರಾಮನ ಜೊತೆಗೆ ಆತನ ಬಂಟ ಹನುಮ ಇಬ್ಬರೂ ಉಪಸ್ಥಿತರಿದ್ದು ಅರ್ಜುನನಿಗೆ ವಿಜಯ ತಂದುಕೊಡುವರು. ಹಾಗಾಗಿ ಅರ್ಜುನನಿಗೆ ಶತ್ರುಭಯಕ್ಕೆ ಕಾರಣವೇ ಇಲ್ಲ ಎಂಬುದು ತಿಳಿಯುತ್ತದೆ. ಇನ್ನು ಶ್ಲೋಕ 21ರಿಂದ 22ರಲ್ಲಿ ಅರ್ಜುನ ಸಾಕ್ಷಾತ್ ಪರಮಾತ್ಮನಿಗೆ ತನ್ನ ರಥವನ್ನು ಎರಡೂ ಸೈನ್ಯಗಳ ಮಧ್ಯೆ ಮುನ್ನಡೆಸು ಅಂತ ಆದೇಶ ನೀಡುತ್ತಾನೆ.
ಕೃಷ್ಣ ಅಂದರೆ ದೇವರು, ಅರ್ಜುನ ಆತನ ಸೇವಕ. ಸೇವಕನು ಭಗವಂತನ ಸೇವೆ ಮಾಡಬೇಕೇ ಹೊರತು ಭಗವಂತನು ಸೇವಕನ ಸೇವೆಯಲ್ಲ. ಆದರೆ ಇಲ್ಲಿ ಭಗವಂತನ ಕುಚೋದ್ಯ ನೋಡಿ. ಭಗವಂತನೂ ತನ್ನ ಭಕ್ತನಿಗೆ ಸಹಾಯ ಮಾಡಲು ಸಿದ್ಧನಾಗಿರುತ್ತಾನೆ, ಕಷ್ಟದಲ್ಲಿ ಕೈ ಹಿಡಿದು ನಡೆಸುತ್ತಾನೆ, ಅಂಬಿಗನಾಗಿ ದಡ ಸೇರಿಸುತ್ತಾನೆ ಎಂಬುದು ಇಲ್ಲಿ ಸಾಬೀತಾಗುತ್ತದೆ. ಇಲ್ಲಿ ಪರಿಶುದ್ಧವಾದ ಪರಮ ಭಕ್ತ ತನಗೆ ಆಜ್ಞೆ ಮಾಡಿದರೂ ನಿಷ್ಕಲ್ಮಶವಾದ ಆತನ ಪ್ರೀತಿಗೆ ತಲೆಬಾಗಿ ಅದನ್ನು ಪಾಲಿಸಲು ದೇವರಿಗೂ ಬಹಳ ಆನಂದವಾಗುತ್ತದೆ ಎಂಬುದು ತಿಳಿಯುತ್ತದೆ. ಮುಂದೇನಾಯಿತು ಎಂಬುದನ್ನು ನಾಳಿನ ಸಂಚಿಕೆಯಲ್ಲಿ ತಿಳಿಯೋಣ. ಅಲ್ಲಿಯ ತನಕ ಧನ್ಯವಾದಗಳು.